ಅದು ಸಾವಿರಾರು ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದ ದೇಗುಲ. ಈ ದೇಗುಲಕ್ಕೆ ಬಂದು ಇಲ್ಲಿನ ಹರಳಪ್ಪಕಟ್ಟೆಯ ಆಲದ ಮರಕ್ಕೆ ಹರಕೆ ಕಾಣಿಕೆ ಕಟ್ಟಿದರೆ ಯಾವುದೇ ಕೆಲಸ ನೆರವೇರುವುದು, ಇಷ್ಟಾರ್ಥ ಸಿದ್ಧಯಾಗುತ್ತೆ ಎಂಬ ನಂಬಿಕೆ. ಆ ಕಾರಣಕ್ಕಾಗಿಯೇ ಈ ದೇಗುಲಕ್ಕೆ ಸಾವಿರಾರು ಸಂಖ್ಯೆಯ ಭಕ್ತರಿದ್ದಾರೆ. ಕಳೆದೆರಡು ವರ್ಷಗಳಿಂದ ಶಿಥಿಲಾವಸ್ಥೆಯಲ್ಲಿದ್ದ ಈ ಪ್ರಾಚೀನ ದೇಗುಲ ಇದೀಗ ಕೋಟ್ಯಾಂತರ ರು ವೆಚ್ಚದಲ್ಲಿ ಜೀರ್ಣೋದ್ಧಾರಗೊಂಡಿದ್ದು ನಾಳೆ ಲೋಕಾರ್ಪಣೆಗೊಳ್ಳುತ್ತಿದೆ. ಆಗಿದ್ರೆ ಯಾವುದು ಆ ಪ್ರಾಚೀನ ದೇಗುಲ ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹೌದು, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಶ್ರೀ ಸಿದ್ದರಾಮೇಶ್ವರ ದೇಗುಲಕ್ಕೆ 1200 ವರ್ಷಗಳ ಇತಿಹಾಸವಿದೆ. ಇದು ಜಿಲ್ಲೆಯಲ್ಲಿರುವ ಅತಿ ಪ್ರಾಚೀನ ದೇಗುಲವಾಗಿದ್ದು, ಸಿದ್ದರಾಮೇಶ್ವರ ಎಂಬ ಸಿದ್ಧಯೋಗಿಯ ತಪಸ್ಸಿ ಕೃಪೆಯಿಂದ ಈ ದೇಗುಲ ನಿರ್ಮಾಣವಾಯಿತೆಂಬ ಐತಿಹ್ಯವಿದ್ದು, ಇಂದಿಗೂ ಪ್ರಾಚೀನ ದೇಗುಲ ಸಾವಿರ ಭಕ್ತರ ಮನೆದೇವರಾಗಿದ್ದು ವಿಶೇಷ.
ಸಿದ್ದರಾಮೇಶ್ವರ ದೇವಾಲಯ ಸುಮಾರು ಸಾವಿರಾರು ವರ್ಷದ ಹಿಂದೆ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸುಮಾರು ಭಕ್ತಾದಿಗಳು 10,000 ಕುಟುಂಬಗಳವೆ. ಮಂಡ್ಯ, ಮೈಸೂರು, ಬೆಂಗಳೂರು, ತುಮಕೂರು, ರಾಮನಗರ ಜಿಲ್ಲೆ ಮತ್ತು ಸುಮಾರು ಕರ್ನಾಟಕದಾದ್ಯಂತ ಇದ್ದಾರೆ. ಒಂದು 5ರಿಂದ 6 ಕೋಟಿ ಆಗಿರ್ಬೋದು. ಭಕ್ತಾದಿಗಳೆಲ್ಲ ಸಹಕರಿಸವ್ರೆ. ಪ್ರತಿಯೊಬ್ಬರೂ ಒಬ್ಬರು ಇಟ್ಟಿಗೆ ಕೊಟ್ಟವ್ರೆ, ಒಬ್ಬರು ಸಿಮೆಂಟ್ ಕೊಟ್ಟವ್ರೆ, ಒಬ್ಬರು ಕಬ್ಬಣ ಕೊಟ್ಟವ್ರೆ, ಇನ್ನೂ ಕೆಲವರು ಬೇಕಾದಷ್ಟು ದಾನಿಗಳು ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದ್ದಾರೆ. ಹಂಗಾಗಿ ನಾವು ಮುಂದಾಳತ್ವ ವಹಿಸ್ಕೊಂಡು ಇದನ್ನು ಮಾಡಿದ್ದೀವಿ ಅಷ್ಟೇ. ಸೊ ಇದರಿಂದ ಭಕ್ತಾದಿಗಳ ಶ್ರಮ ಭಾಳ ಇದೆ.
ಇನ್ನು ಸಾವಿರಾರು ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದ ಈ ದೇಗುಲ ಶಿಥಿಲಾವಸ್ಥೆಗೆ ತಲುಪಿದರಿಂದ ಭಕ್ತರಲ್ಲಿ ಆತಂಕ ಮನೆ ಮಾಡಿತ್ತು. ಅಲ್ಲದೆ ಪ್ರಾಚೀನ ದೇಗುಲ ನಶಿಸು ಹೋಗುವ ಹಂತಕ್ಕೆ ಬಂದಿತ್ತು. ಈ ವೇಳೆ ಈ ದೇಗುಲದ ಜೀರ್ಣೋದ್ಧಾರಕ್ಕೆ ನಿರ್ಧರಿಸಿದ ಗ್ರಾಮಸ್ಥರು ಗ್ರಾಮದ ಮುಖಂಡ ರಾಜಣ್ಣ ನೇತೃತ್ವದಲ್ಲಿ ಶ್ರೀ ಪಟ್ಟಲದಮ್ಮ ಸೇವಾ ಸಮಿತಿ ಹೆಸರಲ್ಲಿ ಟ್ರಸ್ಟ್ ರಚಿಸಿಕೊಂಡು ದಾನಿಗಳು ಭಕ್ತರಿಂದ ದೇಣಿಗೆ ಸಂಗ್ರಹಿಸಿ ಸುಮಾರು 8 ಕೋಟಿ ವೆಚ್ಚದಲ್ಲಿ ನೂತನ ದೇಗುಲ ಹಾಗೂ ಈ ದೇಗುಲಕ್ಕೆ ಅಂಟಿಕೊಂಡಂತೆ ಸಮುದಾಯ ಭವನವನ್ನು ನಿರ್ಮಿಸಿದ್ದಾರೆ. ನಾಳೆ ರಾಜ್ಯದ ಹಲವು ಮಠಾಧೀಶರ ಕೈಯಿಂದ ಉದ್ಘಾಟನೆ ಮಾಡಿಸಲು ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಈ ಜಾಗ ಹಿಂದೆ ಕಾಡು ಥರ ಇತ್ತು. ಇಲ್ಲಿ ಹಸುಗಳು ಮೇಯಕ್ಕೆ ಬರ್ತಿದ್ದು. ಆ ಹಸುಗಳ ಪೈಕಿಲಿ ಬೇಡಳ್ಳಿ ಮರ್ವೇಗೌಡ್ರದ್ದು ಅಂತ ಒಂದು ಹಸು ಬರ್ತಿತ್ತು ಇಲ್ಲಿ. ಅದು ಇಲ್ಲಿ ಬಂದು ಹಾಲು ಕರೆದು ಹೋಗ್ಬಿಡ್ತಿತ್ತು. ಆಮೇಲೆ ಡೌಟ್ ಬಂದವರಿಗೆ ಹಸು ಜೊತೆಲಿ ಬಂದಂಗೆ ಇದು ಒಂದು ಹುತ್ತದಲ್ಲಿ ಹಾಲೆಲ್ಲ ಕೊಡ್ತಾಯಿತ್ತು. ಆಮೇಲೆ ಅವ್ರೇನು ಮಾಡಿದ್ರು, ನೋಡಿದಾಗ ಇಲ್ಲಿ ಋಷಿ ಮುನಿಯವರು ತಪಸ್ಸು ಮಾಡ್ತಾಯಿದ್ರು. ಆ ಒಂದು ಕುರುಗೋಸ್ಕರ ಅವ್ರೇನು ಮಾಡಿದ್ರು, ಅಲ್ಲಿ ಪೂಜಾರಿಗೆ ಅಂತ ಒಂದು ಮನೆಯೂ ಬಿಟ್ಟು ಜಮೀನು ಬಿಟ್ಟಿದ್ದರು. ಅಲ್ಲಿಂದ ನಡ್ಕೊಂಬರ್ತಾ ಇತ್ತಿದ್ದು. ಆಮೇಲೆ ಈ ದೇವಸ್ಥಾನನ ಪುರ ಹಳೆಯ ಕಾಲದಲ್ಲಿ ಯಾವ ಪುಣ್ಯಾತ್ಮರು ಕಟ್ಟಿದ್ರೋ ಗೊತ್ತಿಲ್ಲ, ಒಂದು 800-900 ಸಾವಿರ ವರ್ಷದ ಇತಿಹಾಸ ಇದೆ ಇದಕ್ಕೆ. ನಾವು ಈಗೊಂದು 5 ವರ್ಷದಲ್ಲಿ ಎಲ್ಲ ಶಿಥಿಲ ಆಗ್ಬಿಟ್ಟಿತ್ತು. ಆ ಶಿಥಿಲಾವಸ್ಥೆಯಲ್ಲಿ ಇದ್ದ ದೇವಸ್ಥಾನನ ತೆಗೆದು ಸಾರ್ವಜನಿಕರದಿಂದಲೂ ಹಣಕಾಸು ಕಲೆಕ್ಟ್ ಮಾಡಿದ್ದೀವಿ. ಜೊತೆಗೆ ಅಧ್ಯಕ್ಷರು ರಾಜಣ್ಣವರು ಅಂದ್ಬಿಟ್ಟು ಅವರು ಹೆಚ್ಚಿನ ರೀತಿಯಲ್ಲಿ ಹಣಕಾಸು ಕೊಟ್ಟು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಈ ಒಂದು ಉನ್ನತವಾಗಿ ಮಾಡಿದ್ದಾರೆ. ಇವತ್ತು ನೂರಾರು ಜನ ಸಾವಿರಾರು ಜನ ಭಕ್ತರಿದ್ದಾರೆ ಇದಕ್ಕೆ. ಎಲ್ಲ ಬಂದು ಒಂದು ನೋಡ್ಕೋಗುವಂಥ ಯಾತ್ರಾ ಸ್ಥಳ ಮಾಡಿದ್ದಾರೆ.
ಒಟ್ಟಾರೆ ನಾಳೆ ಈ ಸಾವಿರಾರು ವರ್ಷಗಳ ಇತಿಹಾಸವಿರುವ ಗ್ರಾಮದ ಈ ದೇಗುಲ ಇದೀಗ ಕೋಟ್ಯಾಂತರ ರು ವೆಚ್ಚದಲ್ಲಿ ಜೀರ್ಣೋದ್ಧಾರಗೊಂಡು ನಾಳೆ ಲೋಕಾರ್ಪಣೆಯಾಗ್ತಿರೋದು ದೇಗುಲದ ಭಕ್ತರಲ್ಲಿ ಸಂತಸ ತಂದಿದೆ.
ಇದರ ಐತಿಹಾಸಿಕವಾದಂಥ ಒಂದು ದೇವಸ್ಥಾನ ಇದು. ಇದರ ಊರಿನ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಮಾದನಾಯಕ ಅಂತ ಒಬ್ಬ ಪಾಳ್ಯಗಾರರಿದ್ದರು ಅಂತ ಇತಿಹಾಸ ಹೇಳ್ತದೆ. ಅದೇ ರೀತಿ ಬ್ಯಾಡ ನಾಯಕ ಅಂತಲೂ ಬ್ಯಾಡರಳ್ಳಿ ಗ್ರಾಮ ಅಂತ ಈಗಲೂ ಇದೆ, ಮಾದನಾಯಕನಹಳ್ಳಿ ಗ್ರಾಮ ಈಗಲೂ ಇದೆ. ಈ ದೇವಸ್ಥಾನದ ಜೊತೆಗೆ ಮಹಾಬಲೇಶ್ವರ, ಮಲ್ಲಿಕಾರ್ಜುನ ದೇವಸ್ಥಾನಗಳು ಇಲ್ಲಿ ಊರ ಮುಂದ್ಗಡೆ ಇದೆ. ಅಲ್ಲಿಯ ವಾಸ್ತುಶಿಲ್ಪವನ್ನು ಗಮನಿಸಿದಾಗ ಚೋಳರ ಕಾಲದ ಕುರುಹುಗಳು ಕಾಣ್ತವೆ, ಹೊಯ್ಸಳರ ಕಾಲದ ಕುರುಹುಗಳು ಸಿಕ್ಕಿವೆ ಅಂತ ಅದನ್ನು ಸಂಶೋಧಿಸಿರ್ತಕ್ಕಂಥ ವಿದ್ವಾಂಸರು ಕೂಡ ಹೇಳಿದ್ದಾರೆ. ಹೀಗೆ ಇದಕ್ಕೆ 800 ವರ್ಷ ಅಥವಾ 900 ವರ್ಷದ ಇತಿಹಾಸ ಇರುವಂತಹ ಈ ಸ್ಥಳದಲ್ಲಿ ಸಾವಿರಾರು ಜನ ಭಕ್ತರು ಬೆಂಗಳೂರು ಸುತ್ತಮುತ್ತ ಎಲ್ಲ ಮೈಸೂರು ಇಡೀ ಕರ್ನಾಟಕದ ತುಂಬ ಇದೆ.